ಸಂತೋಷ ಸಂತೋಷ ಸಂತೋಷ.
ಜನಕ ಮಹಾರಾಜರ
ಇದು ಜನಕ ಮಹಾರಾಜನ, ಅದು ನಾನಲ್ಲ, ಇದು ಜನ ಬೇರೆ. ಅದಿರ್ಲಿ, ನೀವೇನು ಇಲ್ಲಿ?
ಸ್ವಯಂವರಕ್ಕೆ.
ಇದು ಅರಸು ಮಕ್ಕಳಿಗೆ ಸೀಮಿತ.
ಮತ್ತೆ ನಾನೆಂತ ಪ್ರೇತದಾಗೆ ಕಾಣ್ತೇನ? ಅರಸು ಮಗನಿಯ.
ಅರಸು ಮಗ ಅಲ್ವೋ, ಗೊತ್ತೇ ಆಗುದಿಲ್ಲ ಮಾರ್ರೆ.
ಹೌದು, ಅದು ಹಾಗೆ.
ಆಗ್ಲಿ, ತೊಂದರೆ ಇಲ್ಲ. ನಿಮಗೆ ಬೇಕಾ ಜನಕ ಮಹಾರಾಜ?
ಹೌದೌದು.
ಅಲ್ಲಿ ನೋಡಿ
ನಮಸ್ಕಾರ.
ಎಷ್ಟು ಕೈ ಮುಗಿತೀನಿ. ಏ ಅತಿ ವಿನಯಂ ಧೂರ್ತ ಲಕ್ಷಣ.
ಧರ್ಮಕ್ಕಲ್ಲ, ದೂತ ಲಕ್ಷಣ.
ಹಾಗೆ ಕೈ ಮುಗಿದು ಬೇಡ, ಬಹಳ ಸಂತೋಷವಾಯಿತು ಬಂದಿದ್ದೀರಲ್ಲ.
ಬೇಡ ಬೇಡ, ಬಂದಿದೆ.
ನೀವು ವ್ಯವಸ್ಥೆ ಮಾಡಿ, ವ್ಯವಸ್ಥೆ ಮಾಡಿ,
ಇದು ಆಸನ ಕುಳಿತುಕೊಳ್ಳುವುದಕ್ಕೆ ಒಂದು ವ್ಯವಸ್ಥೆ ಮಾಡಿ ಮಾರ್ರೆ, ತುಂಬಾ ದಣಿದಿದ್ದೇವೆ.
ಎಲ್ಲ ವ್ಯವಸ್ಥೆ ಮಾಡ, ಗಡಿಬಿಡಿ ಮಾಡಬೇಡಿ. ನಮ್ಮ ನಿರೀಕ್ಷೆ ಮಟ್ಟಕ್ಕೆ ಅದಕ್ಕೆ ಜನ ಸೇರಿದೆ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಸುಧ ಆಯ್ತಪ್ಪ, ಆಯ್ತಾಯ್ತು.
ದೂರದ ಪ್ರಯಾಣ,
ನೀವು ಬಂದಿದ್ದೀರಲ್ಲ, ಕುತ್ಕೊಳ್ತಾ ನಿಂತ್ಕೊಳ್ತೀರಾ?
ನಾವು ಸ್ವಲ್ಪ ಕುತ್ಕೊಳ್ತೇವೆ, ಸ್ವಲ್ಪ ವಿಶ್ರಾಂತಿ ಅಗತ್ಯ.
ಹೌದಾ? ಬನ್ನಿ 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 ಬನ್ನಿ.
ಇಡೀ ಎಲ್ಲಿ ಆದ್ರೂ ಅಲ್ಲ.
ಹಾ, ಎಲ್ಲಿ ಎಲ್ಲಿ ಇಡಬೇಕು? ಹಾ, ಇಲ್ಲಿ ಇಲ್ಲಿ.
ಸಭಿಕರಿಗೊಂದು ನಮಸ್ಕಾರ.
ಆಯ್ತು, ಅಲ್ಲಿ ಕಾಣುವುದಿಲ್ಲ ಮರ, ಇಲ್ಲಿ ಬನ್ನಿ, ಅಲ್ಲಿ ಅಡ್ಡ ಆಗ್ತದೆ. ಇಲ್ಲಿ ಬನ್ನಿ.
ನೀವು ನನ್ನನ್ನೊಂದು ಇದು ಮಾಡ್ತಾ ಇದ್ದೀರಿ.
ನೀವು ಇದ್ದ ಆದದ್ದಲ್ಲ, ಬನ್ನಿ ಕೂತ್ಕೊಳ್ಳಿ, ಸುಧಾರಿಸಿಕೊಳ್ಳಿ ಮಾರದೆ, ಎಲ್ಲ ನಮ್ದು ಆ ಕಡೆ.
ನೀವೋಗಿ.
ಹಾಂ ಹಾಂ, ಬನ್ನಿ ಬನ್ನಿ ಬನ್ನಿ, ನೀವು ನೀವು ಇಲ್ಲಿ. ಹಾಗೆ ಅದು ಹಾಗೆ ಅದು ನಮ್ದೇ ಅಲ್ವಾ?
ನಮ್ಮದೇ ಅಲ್ಲ.
ಬಹಳ ಸಂತೋಷ, ನಮ್ಮ ಮನ್ನಣೆಗೆ ಹೋಗೊಟ್ಟು ಸಕಾಲಕ್ಕೆ ಬಂದು ಸೇರಿದ್ದೀರಿ.
ಹೌದೌದು,
ಯಾವುದಕ್ಕೆ?
ಮನ್ನಣೆ ಮನ್ನಣೆ
ಮನ್ನಣೆ ಮನ್ನಣೆ ಬಹಳ ಸಂತೋಷ ಸಂತೋಷವಾಯಿತು. ಏನು ತೊಂದರೆ ಆಗಬಾರ್ದು, ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ.
ವ್ಯವಸ್ಥೆ
ನೀವು ಕುಡಿಯುವುದು
ಎಂತ ಉಂಟು?
ಅಲ್ಲ, ನಿಮಗೆಂತದ್ದು ಬೇಕು?
ಅಲ್ಲ ಇದು ಅಲ್ಲ, ನಿಮ್ಮಲ್ಲಿ ಎಂತ ಉಂಟು?
ತಣ್ಣೀರ, ಬಿಸಿ ನೀರ, ಮದ್ಯವ, ಎಳನೀರ?
ಅದೇ ಅದಿ ಮಧ್ಯ ಅದಿ
ಮದ್ಯ ಕುಡಿತೀರ ನೀವು?
ಅಲ್ಲಲ್ಲ, ಮಧ್ಯಮ
ಆ ಬಿಸಿಯೂ ಅಲ್ಲ, ತಣ್ಣಗೂ ಅಲ್ಲ, ನಿಮಗೆಲ್ಲ ಆಗ್ತಲ್ಲ. ಮತ್ತೆ ಕೈಕಾಲಿಗೆಲ್ಲ ನೀರು
ಅದೇ
ತೊಳೆದೆ ಬಂದದ್ದು.
ಹೌದಲ್ಲ? ಸಂತೋಷ. ಏನು ಬೇಕಾದ್ರೂ ಕೇಳಿ ಪಡ್ಕೊಳ್ಳಿ, ನಿಮ್ಮದೇ ಮನೆ.
ಸಂತೋಷ.
ಬಹಳ ಸಂತೋಷ ಆಯಿತು. ಆದ್ರೆ ಅದು ಮುಖ್ಯವಲ್ಲ, ಪ್ರಮುಖವಾದ ಇನ್ನುಂಟು.
ಮತ್ತೆ
ನೀವು ನಾನಾ ಊರಿಂದ ಬಂದಿದ್ದೀರಿ, ಸರಿಯಾಗಿ ನಮಗೆ ಪರಿಚಯ ಇಲ್ಲ. ಆದ್ದರಿಂದ ನಿಮ್ಮ ಸಂಕ್ಷಿಪ್ತ ವಿಳಾಸ ಬೇಕಾಗ್ತದೆ. ಯಾಕಂದ್ರೆ ನಾಳೆ ಹೆಚ್ಚು ಕಡಿಮೆ ಆದ್ರೆ ಊರಿಗೆ ಸಭೆಯ ಸಭ್ಯತನನ್ನು ಉಳಿಸಿಕೊಳ್ಳಿ ಆಯ್ತಾ? ತಾವು ಯಾರು, ಎಲ್ಲಿಂದ ಬಂದದ್ದು, ನಿಮ್ಮ ಊರು, ನಿಮ್ಮ ತಂದೆ ತಾಯಿ, ನಿಮ್ಮ ಹೆಸರು. ನಿಮ್ಮ ಊರು ಕಾಂಬೋಜ.
ಕಾಂಬೋಜ.
ಕಾಂಬೋಜ ಕಾಂಬೋಜ
ಆ ನಿಮ್ಮ ಹೆಸರು ವಿಕ್ರಮಮಯ್ಯ.
ವಿಕ್ರಮ.
ಅಯ್ಯ
ಮಯ್ಯಲ್ಲ.
ವಿಕ್ರಮ.
ವಿಕ್ರಮ.
ತಂದೆ
ಚಂದ್ರಶೇಖರ.
ಚಂದ್ರಶೇಖರ.
ಓ, ಚಂದ್ರಶೇಖರನ ಮಗನ.
ನಿಮಗೆ ಪರಿಚಯ ಉಂಟಾ? ದೊಡ್ಡ ಅಧಿಕ ಪ್ರಸಂಗ ಮಾರ್ರೆ ನೀವು, ಇಲ್ಲದ ಕಲೆ ಕೈ ಹಾಕುದು ಯಾಕೆ?
ಅಲ್ಲ, ಒಂದು ಪರಿಚಯ ಮಾಡಿದ್ದು.
ನಿಮಗೆ ಬರ್ತದೆ ಇಲ್ಲಿ, ನೀವು ಮಾಡಿಕೊಡಲ್ಲ. ಇನ್ನೇನಾದ್ರೂ ಉಂಟಾ? ಇಲ್ಲ ಅಲ್ಲ, ಈ ಕಡೆ ಈ ಕಡೆ.
ಅದು ಎಂಥದ್ದು ಮರ, ನನಗೆ ಅರ್ಥವೇ ಆಗುದಿಲ್ಲ ಅದು. ನಮಸ್ಕಾರ.
ಬಂತು.
ಇದು ನಿಮ್ಮ ಊರು?
ವಂಗದೇಶ.
ವಂಗದೇಶ.
ವೀರಸೇನನ ಮಗ ಶೂರಸೇನ.
ವೀರಸೇನ ಮಗ ಶೂರಸೇನ.
ಸಾಕಲ್ಲ?
ಹಾ ಸಾಕು. ಹಾ, ಇದು ನೋಡಿ, ಆ ಒಳ್ಳೆ ಮುತ್ತಿನ ಹಾಗೆ ಉಂಟು. ನಮಸ್ಕಾರ ಸ್ವಾಮಿ.
ಪ್ರತಿ ನಮಸ್ಕಾರ.
ಹಾ, ಇದು ನಿಮ್ಮ ಬಗ್ಗೆ, ನೀವು ನಿಮ್ಮ ಊರು?
ಕಾಶ್ಮೀರ.
ಏನಾಯ್ತು ಅಲ್ಲಿ? ಇರುವಾಗ ಚಿತ್ತ?
ಕಾಶ್ಮೀರ ಅಂತ ಅಲ್ಲ, ಕಾಶ್ಮೀರದವರನ್ನೆಲ್ಲ ನಂಬಲಿಕ್ಕೆ ಆಗುದಿಲ್ಲ, ಸಿಡಿಸ್ತಾರೆ.
ಹೌದು, ಏನಾಯ್ತು ಈಗ? ಯಾಕೆ ಈಗ ಬದಲಾಗಿದೆ, ಮೊದಲಾಗಿ ಇಲ್ಲ ಆಯ್ತಾ?
ತೊಂದರೆ ಇಲ್ಲ ಅಲ್ಲ. ಕಾಶ್ಮೀರದಲ್ಲಿ ಎಲ್ಲಿ ಆಯ್ತು ಯಾರು ನಿಮ್ಮದು?
ಅದು ನಿಮಗೆ ಯಾಕೆ? ನಿಮ್ಮ ಸುಖ ದುಃಖ ಮಾತಾಡಿ, ಇದು ದೊಡ್ಡ ತಲೆ ತಿನ್ನುವ ಜನ ಮಾರ್ರೆ.
ಆಯ್ತು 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 ಆಯ್ತು.
ನೀವು ಅಲ್ಲಿ ಕೂತ್ಕೊಳ್ಳಿ.
ಅದು ನಿಮ್ಮ ಕಾಶ್ಮೀರ ಅದು ಮುನ್ನೂರ ಎಪ್ಪತ್ತು ತೆಗೆದ್ರ ಉಂಟಾ?
ಹಾ, ಈಗ ಮುನ್ನೂರ ಎಪ್ಪತ್ತಲ್ಲ, ನೂರ ನಲವತ್ನಾಲ್ಕು.
ಆದೀತು ಆದೀತು, ಒಳ್ಳೇದು ಒಳ್ಳೇದು.
ಕಾಶ್ಮೀರ.
ಕಾಶ್ಮೀರ
ನಿಮ್ಮ ಹೆಸರು?
ಚಂದ್ರಸೇನ.
ಚಂದ್ರಸೇನ. ತಂದೆ?
ತಂದೆ ಇಲ್ಲ.
ತಂದೆ ಇಲ್ಲ.
ತಂದೆ ಇಲ್ಲದೆ ಹುಟ್ಟಿ
ತಂದೆ ಈಗ ಇಲ್ಲ ಅಂದ್ರೆ ತೀರಿ ಹೋಗಿದ್ದಾರೆ.
The the ದಿವಂಗತ
ಹಾ, ದ ದಿವಂಗತ ತಂದೆ.
ದಿವಂಗತ ಸರಿ ಇಲ್ವಾ
ಹಾ ಹಾ, ಈ ಕಡೆ ಹೆಸರು ಬೇಡ. ಅಯ್ಯ ನೋಡಿ, ಮುತ್ತಿನಾಗ ಉಂಟು. ಅಯ್ಯ, ನಮಸ್ಕಾರ.
ನಮ್ಗ
ಹಾ, ನಿಮ್ಮ ಹೊಡಿತೀರ ಮಾರ್ರೆ ನೀವು, ನೀವು ಮೈ ಮೇಲೆ ಬೀಳುದೇನು?
ಕಾಣುದಿಲ್ಲ ಸಭೆಗೆ, ಮುಖಾರವಿಂದ ಕಾಣಬೇಕು ಸಾಕು.
ತೊಂದರೆ ಇಲ್ಲ. ಹಾ, ಹೌದು ಹೌದು. ನಮಸ್ಕಾರ ಸಾಕು. ನಿಮ್ಮದು ಸಂಕ್ಷಿಪ್ತವಾಗಿ ಸ್ವಲ್ಪ ಹೇಳಬೇಕಾಗ್ತದೆ.
ಆ ಕೇಳುವಂತವರಾಗಿ ಆ ಎಲ್ಲಿಂದ ಪ್ರಾರಂಭಿಸುವುದು?
ಹಾ, ಹೇಳುವಂಥವರಾಗಿ. ಹಾಂ, ನಿಮ್ಮ ಊರು?
ಊರು ಊರು ಭೋಜ.
ಹಾಂ ಹಾಂ ಹಾಂ, ಬೊಜ್ಜ. ಹಾಂ
ಬೊಜ್ಜ ಬೇಡ, ಈ ನನಗೆ ಬೊಜ್ಜ ಬೇಡ ಹೇಳಿದ್ದಲ್ಲ, ಅಕ್ಷರದಲ್ಲಿ ಬೊಜ್ಜ ಬೇಡ.
ಹಾಂ, ಇವರಿಗೆ ಬೊಜ್ಜ ಬೇಡ. ಹಾಂ, ಮತ್ತೆ ಆ ಬೋ ಒತ್ತಬೇಕು.
ಬೋ ಭೋಜ ದೇಶ, ಭೋಜ ಭೋಜ ದೇಶ, ಭೋಜ ಭೋಜ ದೇಶ.
ಬೋ ಬೋ ಭೋಜ ದೇಶ. ಹಾಂ ಹಾಂ, ಭೋಜ ದೇಶ. ಆಮೇಲೆ ನಿಮ್ಮ ಹೆಸರು?
ಹೆಸರು ಧೀರೇಂದ್ರ.
ಹಾಂ ಹಾಂ,
ಧೀರೇಂದ್ರ ಶಿವನೇ ಶಂಭುಲಿಂಗ ಧೀರೇಂದ್ರ.
ಯಾವುದಾದ್ರೂ ಒಂದು ಹೇಳಿ. ಒಂದು ಶಿವನೇ ಶಂಭುಲಿಂಗ, ಇಲ್ಲದೆ ಧೀರೇಂದ್ರ.
ಅಲ್ಲ, ಅದು ದೇವರು, ಕುಲದೇವರು. ಧೀರೇಂದ್ರ, the the Dhirendra Dhirendra.
ಹಾಂ, Dhirendra. Dhirendra ಮ ಮಗ ಉಪೇಂದ್ರ ಅಲ್ಲ.
ಇವು ಮಗ ಆಗ್ಲಿಲ್ಲ ಎಂತ ನೀವು ಸುಮ್ಮನೆ.
ಹಾಂ ಹಾಂ ಹಾಂ, ಅಪ್ಪ ಗೊತ್ತಾಗಲಿಲ್ಲ.
ಅಪ್ಪ ಶೂರೇಂದ್ರ.
ಸುರೇಂದ್ರ.
ಸುರೇಂದ್ರ ಅಲ್ಲ ಇವರೇ.
ಮತ್ತೆ
ಶೂ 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 ಹಾಕಿ, ದೊಡ್ಡ ಶೂ ಹಾಕಿ ನೀವು, ದೊಡ್ಡ ಶೂ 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 ದೀರ್ಘ.
ಸಣ್ಣ ಶೂ ಸಣ್ಣದ? ಹಾಂ, ಶೂ ಶೂ ಎಳಿಬೇಕಾ? ಶೂ ಸುರೇಂದ್ರ.
ಶೂರೇಂದ್ರ ಶೂರೇಂದ್ರ.
ಸುರೇಂದ್ರ. ತಾಯಿ?
ತಾಯಿ ಶ್ರೀಮತಿ ಕುಮಾರಿ.
ಹಾಂ ಹಾಂ. ಅಯ್ಯೋ, ತಲೆ ತಿನ್ನೋ ವ್ಯವಹಾರವೇ ಈ ಕುಮಾರಿ ಶ್ರೀಮತಿ ಎಂತದಯ್ಯ ಅದು?
ಎಂತ ಎಂತಾಯ್ತು?
ಹಾಗೆಲ್ಲ ಕ್ರಮ ಉಂಟಾ?
ತಾಯಿ ಹೆಸರು ಕುಮಾರಿ ಎಂಬುದಾಗಿ.
ಹಾ
ಮದುವೆ ಆದ್ಮೇಲೆ ಶ್ರೀಮತಿ ಬೇಡವಾ, ಮತ್ತಿದ್ದವ ಶ್ರೀಮತಿ ಅಂತ ಸೇರಿಸುವುದಿಲ್ವಾ? ಅದಕ್ಕೆ ಶ್ರೀಮತಿ ಕುಮಾರಿ.
ಹಾ, ಹಾಗ ಶ್ರೀಮತಿ ಕುಮಾರಿ.
ಹಾ ಹಾಗೆ. ಆ ಕುಮಾರಿ, ಕುಂಭರಾಶಿ, ಶತಭಿಷ ನಕ್ಷತ್ರ.
ಹಾ ಹಾ, ನಿಮ್ಮ ಜಾತಕಕ್ಕೆ ಮಣ್ಣು ಹಾಕ್ಲಿಕ್ಕೆ ನಿಮ್ಮ ಜಾತಕ ಯಾರು ಕೇಳಿದ್ದಾರೆ ಹೇಳಿ?
ಮದುವೆ ಆಗುದಲ್ವಾ? ಹೆಣ್ಣಿನ ಜಾತಕ ನಮ್ಮ ಜಾತಕ ಗುರ್ ಪರಿಚಯ ಆಗುದು ಬೇಡವಾ?
ಇಲ್ಲಿ ಜಾತಕ ಕೂಡಿ ಬರುವ ಪ್ರಶ್ನೆ ಇಲ್ಲ, ಇಲ್ಲಿ ಸಾಮರ್ಥ್ಯವೇ.
ಇಲ್ಲ. ಹಣ
ಬಲ್ಪುಂಟಲ್ಲ ನಿಮ್ಮಲ್ಲಿ?
ಬಲ್ಬುಂಟು, ಬಲ್ಪ್ ಉಂಟು ಉಂಟು ಉಂಟು.
ಬಲ್ಪ್ ಉಂಟಲ್ಲ, ಹಾ, ಅದಿದ್ರೆ ಸಾಕಾಗ್ತದೆ. ಇನ್ನೇನಾದ್ರೂ ಉಂಟು ನಿಮ್ಮದು ಹಾಕ್ಲಿಕ್ಕೆ?
ಈ ಇನ್ನೆಂಥದ್ದಿಲ್ಲ.
ಇಲ್ಲ ಅಲ್ಲ.
ಹಾ, ಯಾವುದು
ಹಾ, ಈ ಕಡೆ ನಿಮ್ಮ ಇದು ರುಜು ಬೇಕಾಗ್ತದೆ. ಹ್ಮ್ ಅಯ್ಯೋ, ನನಗೆ ನಾಚಿಕೆ ಆಗ್ತಾ ಬರ್ರಿ ಮಾತು ಹೇಳುವಾಗ.
ಯಾಕೆ ಉಂಟು?
ಇದಿಲ್ವಾ? ಮತ್ತೆ ಇದು
ಅದನ್ನು ಇನ್ನೊಬ್ಬರು ನೋಡಿ ಅಲ್ಲಿಗೆ ಹಾಕ್ತಾರೆ, ಇದನ್ನೆಂತ ಮಾಡ್ಲಿಕ್ಕೆ ಆಗುದಿಲ್ಲ, ತಲೆ ಬೇಕು.
ಭಯಂಕರ ಮಾರ್ರೆ ನೀವು. ಹಾ, ಈಗಳಿ.
ಹ್ಮ್
ಹಾ, ಏಯ್, ಅದು ಉಂಟು ಅದರಲ್ಲಿ. ಹಾ, ಸಾಕು. ಹಾ ಹಾ ಹಾ, ಸಾಕು.
ಆದೀತಲ್ಲ, ಸಂತೋಷ.
ಹಾ, ಇನ್ನು ಹಾ ಶಿವಧನುಸ್ಸು, ಆ ಶಿವಧನುಸ್ಸು ಬರಬೇಕು ಅಂತ ಹೇಳ್ತಾ ಇದ್ದ.
ಶಿವಧನಸ್ಸು ತರಬೇಕು,
ಬರುದಾ ಬರುದಾ ಬರುದಾ
ಬೇಡ, ಅಷ್ಟು ಭಾರ ಉಂಟದು.
ಬರ್ಬೇಕಾ?
ಬೇಡ.
ಸಹಾಯಕ್ಕೆ ಸುಮಾರು ಉಂಟಲ್ಲ.
ಇನ್ನು ಆ ಮದುಮಗಳ ಶೃಂಗಾರ ಮಾಡಿ ಮಂಟಪ ಕರ್ಕೊಂಡು ಬನ್ನಿ ನೋಡೋಣ.
ಮಗಳನ್ನು ಶೃಂಗರಿಸಿ ತರಬೇಕು.
ಎಂತದಯ್ಯ ನೋಡ್ಬೇಕಾಗಿಲ್ಲ. ಆ ಮದುಮಗಳು ಬಂದಿದ್ದಾರೆ, ಶಿವಧನುಸ್ಸು ಬಂದಿದೆ.
ಬಂದಾಯ್ತು ಬಂದಾಯ್ತು.
ಇನ್ನು ನೀವು ಏನು, ನೀವು ಎಷ್ಟು, ನಿಮ್ಮ ಪರಾಕ್ರಮ ಎಲ್ಲಿ ಹೇಗೆ ಎಂಬುದು ಸ್ಪರ್ಧೆಗೆ ಅವಕಾಶ.
ಒಂದು ಸಣ್ಣವರಿಗೆ ಮೊದಲ ಅವಕಾಶ ಕೊಡಿ.
ಹಾ, ಚಿಕ್ಕದಿಂದ ಮೇಲೆ ಮೊದಲು ಯಾರು? ಆ ನಿಮ್ಮಿಂದಲೇ.
ಒಂದು ಕೈ ಹೋದ್ರೇನು, ಇನ್ನೊಂದು ಕೈ ಉಂಟಲ್ಲ.
ಎರಡು ಕೈ, ಇವರಿಗೆ ದೇವರು ಎರಡು ಕೈ ಕೊಟ್ಟಿದ್ದಾರೆ. ಎರಡನೇ ಪ್ರಯೋಗ, ಎರಡನೇ ಕೈ, ಎರಡನೇ ಪ್ರೋತ್ಸಾಹ, ಎರಡು ಕೈ ಎತ್ತಾ ಇದ್ದಾರೆ. ಈಗ ಎರಡನೇ ಕೈ.
ಓ ಪುಣ್ಯಾತ್ಮ, ಸ್ವಲ್ಪ ಕೈ ಕೊಡು ಸಾಕು ನೀನು ಕುಳಿತು.
ನಿಮ್ಮದು ಮುಗೀತಾ? ನಾನು ಕಾಯ್ ಎಂತದ್ದು ನಿಮ್ಮದು ವಿಷಯ ಇಲ್ಲದೆ ಯಾವಾಗ?
ವಿಷಯ ಉಂಟು. ನಾ ನಾನು ಎತ್ತದಿರುವ ಕಾರಣ ಎಂತದ್ದು?
ಯಾಕೆ?
ಒಮ್ಮೆ ಹುಡುಗಿಯನ್ನು ಸರಿಯಾಗಿ ನೋಡಂತೆ. ಇಂತಹ ಸುಂದರನಿಗೆ ಅದು ಒಂದು ಆದಿತ. ನಮಗೆ ಅದೆಲ್ಲ ಬೇಡ, ನಮ್ಮದು ಬೇರೆ.
ಹೌದೌದು.
ಮತ್ತೊಂದು ವಿಷಯ, ಇಷ್ಟು ದೂರದ್ದೆಲ್ಲ ಹುಡುಗಿಯನ್ನು ಮದುವೆ ಆದ್ರೆ ಸ್ವಲ್ಪ ಕಷ್ಟ.
ಏನು? ಹಾ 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 ಯಾಕೆ?
ಯಾಕೆ? ಅವರು ಇಪ್ಪತ್ತೈದು ಸಲ ಕರೆಯುವುದು, ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ.
ಹಾ,
ಖರ್ಚು ಹೆಚ್ಚಲ್ಲ, ನಾವು ಹತ್ತಿರದಲ್ಲೇ ನೋಡ್ತೇವೆ.
ಇದು ಮೊದಲೇ ಆಲೋಚನೆ ಮಾಡುತ್ತಿದ್ದೆ, ಬರುವ ಬರೋ ಬರುವ ಖರ್ಚಾದ್ರೂ ಉಳಿತಿತ್ತು.
ಆದ್ರೂ ಒಂದು ಬರುವ ಹೇಗೆ ಮಾಡಿದಾರೆ ನೋಡುವ ಅಂತ.
ಹಾ,
ನೋಡಿ ಇವರೇ ಓಂಗುವರೇ,
ಏ ಎಂತದ
ಅವರದ್ದು ಊರು
ವಂಗ್ ವಂಗದೇಶ.
ಓಂಗು ಅವರ ಅಲ್ಲ ಸ್ವಾಮಿ,
ವಂಗ ಅಂತ ಹೇಳಿದ್ರೆ ಏಕವಚನ ಆಗುದಿಲ್ವಾ?
ಆ
ಒಂಗ್ರು ಒಂಗ್ರು
ಹಾ, ಒಂಗುರೆ ನೋಡಿ, ಒಂಗುರೆ ನೋಡಿ, ಅವರು ಪಾಪ ಸೋತೆವು ಅಂತ ಹೇಳಿ ಪಾಪ ತಲೆಬೆಸಿಯಲ್ಲಿ ಏನೆಲ್ಲ ಮಾತಾಡ್ತಾ ಇದ್ದಾರೆ.
ಏ ಆ ಏ ಸರಿಯೇ ಮಾತಾಡಿದ್ದು.
ಹೌದಾ?
ಆ
ವಿಷಯ ಹೌದು.
ಬೇಸರ ಮಾಡಬೇಡಿ ಇವರೇ, ವಂಗ ದೇಶದವರೇ.
ಆ ಆ
ನಾವು ಸೋತೆವು ಅಂತ ಹೇಳಿ ಖಿನ್ನತೆಗೆ ಒಳಗಾಗಬೇಡಿ.
ಆ
ಛೇ,
ಭಾವ ಭಾವೋದ್ವೇಗಕ್ಕೆ ಒಳಗಾಗಬೇಡಿ.
ಆ
ಇವತ್ತು ಸೋತಿರಿ ಅಂತ ಆದ್ರೆ ನಾಳೆ ಇನ್ನೊಂದು ಕ್ಷೇತ್ರವನ್ನು ಸೇರಿ ಅಲ್ಲಿ ಏನಾದ್ರೂ ಪಣ ಇದ್ರೆ ನಿಮ್ಮದಾದಂತಹ ಸ್ಪರ್ಧೆಯನ್ನು ನೀಡಿ.
ಆ ಆ ಹ್ಮ್ ಆ ಆ ಆ
ಸೋತಿರೋ ಬೇಸರ ಬೇಡ, ಮತ್ತೊಂದು ಸ್ವಯಂವರ ಮಂಟಪವನ್ನು ಸೇರಿ ಅಲ್ಲಿ ಸ್ಪರ್ಧೆಯನ್ನು ಕೊಡಿ.
ಆ ಹ್ಮ್
ಅಲ್ಲಿಯೂ ಸೋತಿರಿ ಅಂತ ಆದ್ರೆ ಬೇಸರ ಮಾಡಬೇಡಿ, ಮತ್ತೊಂದು
ಆ
ಅಯ್ಯೋ, ಜೀವಮಾನ ಇದೇ ಆಯ್ತು
ಕ್ಷೇತ್ರವನ್ನು ಸೇರಿ ಅಲ್ಲಿಯೂ ಸ್ಪರ್ಧೆಯನ್ನು ನೀಡಿ.
ಆ ಆ
ಸೋತಿರಿ ಅಂತ ಆದ್ರೆ ಮತ್ತೆ ಅಭ್ಯಾಸ ಆಗ್ತದೆ ಇವರೇ.
ಮಾಸಿಗೆಟ್ಟ ಅನುಭವದ ಮಾತ ನಿನ್ನದಿದು.
ನಿಮ್ಮದು. ಹಿತ ನುಡಿಯ ಅವ್ರು ಸೋತು ಸುಣ್ಣ ಆಗಿದ್ದಾರೆ. ಇನ್ನು ಇನ್ನೊಂದು ಅವಕಾಶ.
ಬೇಡ ನನಗೆ, ಬೇಡ ಬೇಡ.
ಆ ಆ ಆ
ಎಲ್ಲರ ಆಶೀರ್ವಾದ ಇರಲಿ. ನಾನಿನ್ನು ಹುಡುಗಿಯನ್ನು ವರಸಿ ಓ ವರಸಿ ಓ ವರಿಸಿ ವರಿಸಿ ಯಾವುದು ಅವರೆಲ್ಲ ಸೋತದಲ್ಲ, ನಾನು ಯಾಕೆ ಎತ್ತಬೇಕು?
ಒರಸುದಲ್ಲ, ನಿಮ್ಮದು ಇದಾಗಿದೆ ಇಲ್ಲಿ. ಇದು ಅವರು ಸೋತ್ರೆ ನೀವು ಸೋಲಿಕೊಂಡಲ್ಲ, ಹಾಗೆ ಅವರದ್ದು ಬೇರೆ ನಿಮ್ಮದು ಬೇರೆ.
ಪ್ರದರ್ಶನ ಆಗ್ಲೇಬೇಕಾ?
ಆ ಬಿಟ್ಟೆ.
ಬಿಟ್ಟಿ.
ಎದ್ದ
ಆ
ಧೀರೇಂದ್ರ
ಯಪ್ಪ,
ಧೀರೇಂದ್ರ ಎದುರಗದಿರ
ಪ್ರೋತ್ಸಾಹ ಪ್ರೋತ್ಸಾಹ.
ಎದ್ದನು ವೀರೇಂದ್ರ ಧೀರೇಂದ್ರ ಬಿಲ್ಲು ಪಿಡಿದು ಹೋಗಿದಾಗ ಬಿದ್ದನಾಗಲೇ.
ನಮಸ್ಕಾರ ಸಾಕು. ನೀವು ಇದು
ಸಲ್ಲಕವಾದಂತಹ ವಿಚಾರ.
ಆಹಾ
ಕಿರಿದು ಕ್ಷಣದಲ್ಲಿ ಎತ್ತಿ ತೋರ್ಪೆನು ಬಿಲ್ಲನೀಗ ಕಾಂಬೆಯ ನನ್ನ ಪೌರುಷದ ಪತೆ.
ಹಳಗನ್ನಡ ತೋರ್ಪಿಂ.
ಹ್ಮ್
ಹಾ, ಮೂರು ಅವಕಾಶ ಉಂಟು.
ಒಂದೇ ಸಾಕು.
ಅಲ್ಲ ಕೇಳಿದ್ ನಾನು.
ಇದು ಭಾರತ ಏನಾದ್ರೂ ಉಂಟಾ?
ಬ ಎಂತದ್ದು?
ಕಲ್ಲು ಇದು ಸಾಕಾಗುದಿಲ್ಲ ಅಂತ.
ಯಾಕೆ ಇದಕ್ಕೆ ಕಟ್ಟಲಿಕ್ಕೆ ಆಗುದಿಲ್ಲ ಅದು. ಹಾಗಾಗಿ
ಹ, ಚಪ್ಪಾಳೆ ಮುಖಾಂತರ ಪ್ರೋತ್ಸಾಹಿಸಿ.
ಬೇಕ ಚಪ್ಪಲ್ ಹಾಕ್ತಾರೆ. ಪ್ರೋತ್ಸಾಹ ಪ್ರೋತ್ಸಾಹ.
ಉಡಿ ಉಂಟಾ? ಉಡಿ
ಆ ಹುಡಿ ಇಲ್ಲ, ಅಲ್ಲಿ ಮಣ್ಣುಂಟಲ್ಲ.
ಇವ ಮಣ್ಣ
ಹಾ ಹಾ ಕೊನೆಗೆ ಹೋಗುದು ಅಲ್ಲಿಗೆ ಅಲ್ವೋ?
ಇವ
ಭೂಮಿ ಭೂಮಿ. ಹಾ ಪ್ರೋತ್ಸಾಹ.
ಪ್ರೋತ್ಸಾಹ ಪ್ರೋತ್ಸಾಹ.
ಹಾ ಈಗ ಹಾ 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 ಬರ್ಲಿ ಬರ್ಲಿ ಮೇಲೆ. ಹಾ ಹಾ ಬರ್ಲಿ ಬರ್ಲಿ.
ಒತ್ತುದಲ್ಲ ಎತ್ತುವುದು, ಒತ್ತುವುದಲ್ಲ ಎತ್ತುವುದು. ಅಲ್ಲಿ ಏನು ಏನು ಮಾಡ್ತೀರಿ ನೀವು ಕೂತ್ಕೊಂಡು? ಕೂತ್ಕೊಂಡು ಏನು ಮಾಡ್ತೀರಿ? ಹ್ಮ್ ಅಲ್ಲ,
ಆಗುದಿಲ್ವಾ ಅಂತ.
ಇನ್ನು ಎರಡು ಅವಕಾಶ ಉಂಟು.
ಬೇಡ.
ಯಾಕೆ ಆಗುವುದಿಲ್ಲ?
ಯಾಕೆ ಗೊತ್ತುಂಟ?
ಯಾಕೆ?
ನನಗೆ ಗೊತ್ತಿತ್ತು,
ಆ
ಎಂತದು?
ನನಗೆ ಬಿಲ್ಲನ್ನು ಎತ್ತಿ ಸ್ವಯಂವರದಲ್ಲಿ ಹುಡುಗಿಯನ್ನು ವರಿಸುವುದಕ್ಕೆ ಆಗುದಿಲ್ಲ ಅಂತ ಮೊದಲೇ ಗೊತ್ತುಂಟು.
ಆ
ಯಾಕಾಗುದಿಲ್ಲ?
ಯಾಕೆ?
ಆ
ನನ್ನ ಜಾತಕದಲ್ಲಿ ಉಂಟು ಕುಜ ದೋಷ ಅಂತ.
ಅಯ್ಯೋ,
ಕುಜ ಶಾಂತಿ ಮಾಡಿದ್ರೆ ಮಾತ್ರ ಮದುವೆ ಆಗುದಂತ ಉಂಟು.
ಯಾಕೆ ಮಾಡ್ಲಿಲ್ಲ?
ನಮ್ಮ ಅಂಬರೀಷ್ ಭಟ್ರಿಗೆ ಪುರ್ಸೋತಿಲ್ಲ ಅಂತ
ಅವರೇ ಆಗ್ಬೇಕಾ? ಧರ್ಮಕ್ಕೆ ಆಗ್ಬೋದಲ್ಲ?
ಕೇಳಿದೆ. ಧರ್ಮಕ್ಕೆಲ್ಲಪ್ಪ, ಅವರಿಗೆ ಪಾಪ ಕಾರ್ಯಕ್ರಮ ತುಂಬಾ ಉಂಟು.
ಹಾ,
ಮತ್ತೊಂದುಂಟು, ನಾನು ನಿಜವಾಗಿ ನನಗೆ ಬೇಕಾಗಿ ಅಲ್ಲ ಇವರೇ,
ಏನಾಗ್ಬೋದು ಮತ್ತೆ ಯಾರ ಕರ್ಮಕ್ಕೆ ಬೇಕಾಗಿ?
ಅಲ್ಲ ಮನೆಯವರ ಕರ್ಮಕ್ಕೆ, ಕರ್ಮ ಅಲ್ಲ, ಮನೆಯವರಿಗೆ ಬೇಕಾಗಿ ನಾನು ಸ್ವಯಂವರಕ್ಕೆ ಬಂದದ್ದು. ಯಾಕೆ?
ಅದ್ಯಾಕೆ?
ನಮ್ಮ ಅರಮನೆಯಲ್ಲಿ ಒಂದೇ ಒಂದು ಹೆಣ್ಣು ಸಂತಾನ ಇಲ್ಲ.
ನಾಗದೋಷ ಇರಬೇಕು.
ಈ ಅಲ್ಲ ಇವರೇ, ಇದ್ರು ಮೊದಲೆಲ್ಲ ಅಳಿದು ಹೋಗಿದ್ದಾರೆ. ಹಾಗೆ ಬೇಕಾಗಿ ಇದಕ್ಕೆ ಬಂದದ್ದು ಯಾಕೆ?
ಯಾಕೆ
ಧರ್ಮಕ್ಕೊಂದು ಗೃಹಲಕ್ಷ್ಮಿ ಹೋಗ್ತದಲ್ಲ,
ಇದು ಕಾಣುವಾಗ ಹೇಗೆ ಕಾಣ್ತಾ ನಿಮಗೆ?
ಇದು ನೋಡುವಾಗ ಧರ್ಮಕ್ಕೆ ಎರಡು ಸಾವಿರ ಹೋದಾಗ
ನೀವು ಎಲ್ಲಿ ಧರ್ಮಕ್ಕೆ ಸಿಗ್ತದೆ ಅಂತಲೇ ಕಾಯಿರಿ, ಆಯ್ತಾ?
ಇವರೇ ಬಜ್ಜರೆ, ಇವರೇ ಬಜ್ಜರೆ, ಆ ಬೋಜರೆ, ನೀವು ಸೋತಿರಿ ಅಂತ ಬೇಸರ ಮಾಡಬೇಡಿ.
ನಿಲ್ಲಿ ಬುದ್ಧಿ ಅಲ್ಲ ಮಾರೆ, ಬೋಜ ಬೋಜ.
ಹಾ,
ಇಲ್ಲಿ ಸೋತ್ರೆ ಏನಂತೆ, ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿಯೂ ಪ್ರಯತ್ನ ಪಡಿ, ಅಲ್ಲಿಯೂ ಸೋತಿರಾ ಇನ್ನೊಂದು ಕ್ಷೇತ್ರಕ್ಕೆ ಹೋಗಿ ಅಲ್ಲಿಯೂ ಪ್ರಯತ್ನ ಪಡಿ, ಇನ್ನೂ ಸೋತಿರಾ ಇನ್ನೊಂದು.
ಇದು ಯಾರೋ ಒಬ್ಬ ಅವತ್ತು ಹುಚ್ಚ ಹೇಳಿದ್ದಾರೆ.
ಇದನ್ನು ಆಗ ಯಾರೋ ನರಸತ್ತವ ಇಲ್ಲೇ ಹೇಳಿದ.
ಕೈಗೊಡಿ.